ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಯಿತು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು.
ಯೋಜನೆಗಳ ಬಗ್ಗೆ ಮಾಹಿತಿಯನ್ನು, ಆ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ರಾಷ್ಟ್ರವನ್ನಾಗಿ ಮಾಡು.
ಇವತ್ತು ಆರ್ಥಿಕವಾಗಿ ನಾವು ಬಹಳ ಹಿನ್ನಡೆಯಲ್ಲಿದ್ದೇವೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಗವಿಸಿದ್ದಪ್ಪ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ನೋಂದಾಯಿಸಿಕೊಂಡಿದ್ದು, ಮುಂಗಡ ಹಣ ಈಗಾಗಲೇ ಪಾವತಿಯಾಗಿದೆ.
ನಮಗೆ ನೇರವಾಗಿ ಮನೆ ಕಟ್ಟಿಕೊಳ್ಳಿಕ್ಕೆ ಸಾಧ್ಯವಾದಂಥ ಪರಿಸ್ಥಿತಿಯಲ್ಲಿ ನಾವು ಇದ್ವಿ. ಇಂಥ ಒಂದು ಆವಾಸ್ ಯೋಜನೆಯಲ್ಲಿ ನಮಗೆ ಫಲಾನುಭವಿ ಆಗಿ ಆಯ್ಕೆ ಆಗಿದ್ದಕ್ಕೆ ಅವರು ಸನ್ಮಾನ್ಯ ಪ್ರಧಾನಮಂತ್ರಿಗಳು ನಾನು ಏನೂ ನಿರ್ಮಾಣ ಮಾಡೋದಕ್ಕಿಂತ ಪೂರ್ವದಲ್ಲಿಯೇ 30,000 ರೂಪಾಯಿಗಳನ್ನು ನೇರವಾಗಿ ನನ್ನ ಅಕೌಂಟಿಗೆ ಜಮಾ ಮಾಡಿದ್ದಾರೆ.
ಇದರಿಂದಾಗಿ ಮನೆ ನಿರ್ಮಿಸಿಕೊಳ್ಳಲು ಅನುಕೂಲವಾಗಿದೆ ಎಂದರು.
ಆ ಒಂದು ಹಣವನ್ನು ಪಡೆದುಕೊಂಡು ನಾನಿವತ್ತು ಮನೆಯನ್ನು ಕಟ್ಟಿಕೊಳ್ಳಿಕ್ಕೆ ತುಂಬ ಸಹಾಯ ಆಗಿದೆ.
ಮನೆ ಆಯ್ಕೆಯಾಗಿರುತ್ತದೆ.
ಫಲಾನುಭವಿ ಕವಿತಾ, ಆವಾಸ್ ಯೋಜನೆಯಡಿ 30,000 ರೂಪಾಯಿ ದೊರೆತಿದ್ದು, ಮನೆ ಕಟ್ಟಿಕೊಳ್ಳಲು ನೆರವಾಗಿದೆ ಎಂದರು.
ಇದರಿಂದ 30,000 ರೂಪಾಯಿ ಹಣವನ್ನು ಮುಂಚಿತವಾಗಿಯೇ ನಮಗೆ ಖಾತೆಗೆ ಜಮಾ ಮಾಡಿರ್ತಾರೆ. ಈ ಹಣದಿಂದ ನಮಗೆ ತುಂಬ ಲಾಭದಾಯಕವಾಗಿರ್ತದೆ. ಈ ಹಣದಿಂದ ನಾವು ಮನೆ ಇದ್ದಿದ್ದಿಲ್ಲ ರೀ, ಇದರಿಂದ ಭಾಳ ಖುಷಿ ಅನಿಸ್ತಾ ಇದೆ ರೀ. ಚೆನ್ನಾಗಿರೋ ಗಚ್ಚಿನ ಮನೆ ಮತ್ತು ಮೇಲೆ RCC ಹಾಕ್ಸ್ಬೇಕಂತಂದು ಇದು ಈ ಯೋಜನೆಯಿಂದ ನಮಗೆ ತುಂಬ ಇದಾಗ್ತಿದೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ.
ಅಡ್ವಾನ್ಸ್ ಆಗಿ ರಿಲೀಸ್ ಮಾಡಿದ್ರು.
ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ತಿಪ್ಪಣ್ಣ, ಆಯುಷ್ಮಾನ್ ಭಾರತ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಸೇರಿ ವಿವಿಧ ಯೋಜನೆಗಳ ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡಲಾಗುತ್ತಿದೆ.
ಅದರ ಹಿಂದಿನ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಗ್ರಾಮೀಣ ಭಾಗದಲ್ಲಿ ಬಹಳಷ್ಟು ಬಡವರು ಇರ್ತಾರೆ. ಅವರಿಗೆ ಮನೆಯನ್ನ ಕಟ್ಟಿಕೊಳ್ಳಿಕ್ಕೆ ಆಗದ ಪರಿಸ್ಥಿತಿ ಇರ್ತೈತಿ.
ಇದರ ಲಾಭವನ್ನು ಸಾರ್ವಜನಿಕರು ಪಡೆಯಬೇಕು ಎಂದು ಹೇಳಿದರು.
ಅದಕ್ಕೋಸ್ಕರ ಮೊದಲಿಗಿರ್ತಕ್ಕಂಥ ಸ್ಕೀಮನ್ನ ಸ್ವಲ್ಪ ಬದಲಾವಣೆ ಮಾಡಿ ಅಡ್ವಾನ್ಸ್ ಅನ್ನ ಕೊಡೋದ್ರ ಮೂಲಕ ಮನೆಯನ್ನ ಕಟ್ಟಿಕೊಳ್ಳಿಕ್ಕೆ ಮಾನ್ಯ ಪ್ರಧಾನಮಂತ್ರಿಯವರು ಅದನ್ನು ಬಹಳಷ್ಟು ಸಹಾಯಕವಾಗಿ ಮಾಡಿದ್ರು ಅಂತಂದು ಹೇಳಕ್ ಇಷ್ಟಪಡ್ತೀನಿ.